ಚರ್ಚೆ ನಿಮ್ಮಲ್ಲಿ ಆಗ್ತಾ ಇದೆ ಅಪ್ಪ ಅಲ್ಲಾದ್ರೂ ಅಭಿಪ್ರಾಯ ಹೇಳ್ತಾರೆ ನೀವು ಹೆಂಗೆ ಹೇಳಿದ್ರಲ್ಲ ಹಂಗೆ ಅವರು ತಮ್ಮ ತಮ್ಮ ಅಭಿಪ್ರಾಯ ಹೇಳ್ತಾರೆ ಸಿದ್ದರಾಮಯ್ಯ ಸಾಹೇಬ್ರು ಅವ್ರ ತೀರ್ಮಾನ ಏನು ತೆಗೆದುಕೊಳ್ತಾರೆ ನೋಡೋಣ ನಮ್ಮ ತೀರ್ಮಾನ ಸಿದ್ದರಾಮಯ್ಯ ಸಾಹೇಬ್ರು ಹೇಳಿದಂಗೆ ಹೈಕಮಾಂಡ್ ತೀರ್ಮಾನ ಏನಾಗುತ್ತೆ ಅದೇ ತೀರ್ಮಾನ ಅಂತ ಅವರೇ ಹೇಳಿದ ಮೇಲೆ ನಾನೇನು ಹೇಳಲಿಕ್ಕೆ ಉತ್ತರ ಇಲ್ಲ ನಾ ಹೇಳ್ತಿದ್ದೀನಲ್ಲ ಅದು ಅವ್ರ ತೀರ್ಮಾನ ಅವರು ಮುಖ್ಯಮಂತ್ರಿ ವಿಷಯದಲ್ಲಿ ಹೈಕಮಾಂಡ್ ಬಗ್ಗೆ ಹೇಳಿದ್ದಾರೆ ಅದನ್ನು ಗಮನ ಮುಖ್ಯಮಂತ್ರಿಗಳು ನಮ್ಮ ನಾಯಕರು ಏನು ಹೇಳಿದ್ದಾರೆ ಅದನ್ನೇ ನಾವು ಒಪ್ಪೋಬೇಕಲ್ಲ ಒಗ್ಗೆತನಕನೇಲಿಲ್ಲ ವಾಲಿ ಬೇಡ ಹೇಳ್ತಿದ್ರು ಹಂಗೆ ಹೆಂಗೆ ಆಗತ್ತೆ ರೀ ನಾವು ಹೈಕಮಾಂಡ್ ಅವ್ರು ಒಪ್ಪಿದ್ರೆ ಅಂದರೆ ನಾವು ಹೇಳ್ತೀವಿ ಯಾರು ಮಾಡಬೇಕು ಹೈಕಮಾಂಡ್ ಏನಾದರೂ ದಲಿತರಿಗೆ ಮಾಡ್ತೀವಂದ್ರೆ ನಿಮ್ಮನ್ನ ಹೇಳ್ತೀನಿ ಇಂಥವ್ರು ಮುಖ್ಯಮಂತ್ರಿ ಮಾಡೋದು ನಾನೇ ಹೇಳ್ತೀನಿ ನಿನ್ನ ಮುಖ್ಯಮಂತ್ರಿ ಮಾಡ್ತಂದ್ರು ಅಲ್ಲಿದ್ದೀಯ ನೀನು ಅಲ್ಲ ಎಮ್ ಎಲ್ ಎನಿಲ್ಲ ಭಾಳ ಮಂದಿ ಮುಖ್ಯಮಂತ್ರಿಗಳು ಪ್ರಧಾನಮಂತ್ರಿಗಳು ಜನರಿಂದ ಆಯ್ಕೆ ಆಗೇನಾಗಿಲ್ಲ ಪ್ರಧಾನಮಂತ್ರಿಗಳಾಗಿ ರಾಜ್ಯಸಭಾ ಮೆಂಬರ್ ಆದದ್ದು ಲೋಕಸಭಾ ಸ ಮೆಂಬರ್ ಆದದ್ದುಂಟು ಎಷ್ಟೋ ಜನ ಮುಖ್ಯಮಂತ್ರಿಗಳಾಗಿ ಎಮ್ ಎಲ್ ಎ ಅವಕಾಶ ಸಿಕ್ಕರೆ ಹಾಗೆ ಯಾರು ಬಂದು